ನೈಮ ಎಜುಕೇಶನಲ್ and welfare charitable trust ವತಿಯಿಂದ ಮೂರು ದಿನಗಳ ಉಚಿತ ಶೈಕ್ಷಣಿಕ ಬೆಳವಣಿಗೆಗೆ ಪೂರಕವಾದ ತರಗತಿಗಳನ್ನು ನೆಲ್ಲಿಹುದಿಕೇರಿ ವಿಎಸ್ಎಸ್ಎನ್ ಸಭಾಂಗಣದಲ್ಲಿ ಏರ್ಪಡಿಸಲಾಗಿತ್ತು. ಸಮಾರೋಪ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಸಲ್ಮಾ ಎಎಸ್, ಸಿವಿಲ್ ನ್ಯಾಯಾಧೀಶರು ಹಾಗೂ ಜೆಎಂಎಫ್ಸಿ ಆನೇಕಲ್ ಅವರು ಭಾಗವಹಿಸಿ, ಶಿಕ್ಷಣದ ಮೂಲಕ ಉತ್ತಮ ಭವಿಷ್ಯ ರೂಪಿಸಿಕೊಂಡು ಪ್ರತಿಭಾವಂತರಾಗಿ ಸಮಾಜದ ಮುಖ್ಯವಾಹಿನಿಗೆ ಬಂದು ಉನ್ನತ ಶಿಕ್ಷಣದೊಂದಿಗೆ ವಿದ್ಯಾರ್ಥಿಗಳು ಕಾನೂನು ಪದವಿಯನ್ನು ಪಡೆದುಕೊಳ್ಳಬೇಕು. ಕಾನೂನಿನ ತಿಳುವಳಿಕೆಯಿಂದ ಸಮಾಜದ ತಪ್ಪುಗಳನ್ನು ತಿದ್ದಿಕೊಳ್ಳುವ ಅವಕಾಶಗಳಿರುತ್ತವೆ. ಅದರಲ್ಲೂ ವಿದ್ಯಾರ್ಥಿನಿಯರು ಕಾನೂನು ಪದವಿ ಪಡೆಯುವ ಮೂಲಕ ಗೌರವಯುತ ಬದುಕನ್ನು ಸಾಗಿಸಲು ಸಹಾಯಕವಾಗುತ್ತೆ ಎಂದರು.
ನಾನು ಸುಮಾರು ಹತ್ತು ವರ್ಷಗಳ ಕಾಲ ಜುಡಿಷಿಯಲ್ ಮ್ಯಾಜಿಸ್ಟ್ರೇಟ್, ಸೀನಿಯರ್ ಸಿವಿಲ್ ಜಡ್ಜಿಗೆ ನ್ಯಾಯಾಂಗ ಹುದ್ದೆಯಲ್ಲಿ ಕೆಲಸ ಮಾಡಿ, ಆನಂತರ ವಾಲಂಟ್ರಿಯಾಗಿ ರೆಸಿಗ್ನೇಷನನ್ನು ಕೊಟ್ಟು ಈಗ ನಾನು ಅಡ್ವೊಕೇಟಾಗಿ ಕೆಲಸ ಮಾಡ್ತೀನಿ. ಬೆಂಗಳೂರಿನಲ್ಲಿ ಅಡ್ವೊಕೇಟಾಗಿ ಕೆಲಸ ಮಾಡ್ತಿದ್ದೀನಿ. ಮತ್ತು ನೈಮಾ ಸಂಘಟನೆಯವರು ಈ ರೀತಿ ಇವತ್ತೊಂದು ಕರಿಯರ್ ಇನ್ ಲಾ, ಕಾನೂನು ಕ್ಷೇತ್ರದಲ್ಲಿ ಕಾನೂನು ಕ್ಷೇತ್ರದಲ್ಲಿ ಯಾವ ರೀತಿ ವೃತ್ತಿಗಳನ್ನು ಕಟ್ಕೋಬೋದು ಅಂತ ಹೇಳಿ ಒಂದು ದಿನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಅಂತ ಹೇಳಿದ್ದಕ್ಕೆ ನಾನು ಅವರ ಆಹ್ವಾನದ ಮೇರೆಗೆ ಇಲ್ಲಿ ಬಂದಿದ್ದೀನಿ. ನೈಮಾ ಸಂಘಟನೆಯವರು ನಿಜ ನಿಜವಾಗಲೂ ಬಹಳ ಮೆಚ್ಚುಗೆಗೆ, ಶ್ಲಾಘನೆಗೆ ಅರ್ಹವಾದ ಕೆಲಸವನ್ನು ಬಹಳ ವರ್ಷಗಳಿಂದ ಮಾಡ್ಕೊಂಬಂದಿದ್ದಾರೆ. ಇದರಲ್ಲಿ ಕೆಲಸ ಮಾಡ್ತಿರೋ ತುಂಬ ಜನ ಅನೇಕರು ನನಗೆ ಸ್ನೇಹಿತರೆ, ನನಗೆ ಭಾಳ ಗೊತ್ತಿರುವವರೇ. ಅವರು ನಿರಂತರವಾಗಿ ಈ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಪ್ರತಿ ಸಮ್ಮರ್ನಲ್ಲಿ ಈ ಕರಿಯರ್ ಓರಿಯೆಂಟೆಡ್, ಕರಿಯರ್ ಗೈಡೆನ್ಸ್ ಕ್ಲಾಸ್ಗಳನ್ನು ಹಮ್ಮಿಕೊಳ್ತಾ ಬಂದಿದ್ದಾರೆ. ಬಹಳ ಬಹಳ ಒಳ್ಳೆಯ ಕೆಲಸ ಅದು. ಪ್ರತಿ ಗ್ರಾಮದಲ್ಲೂ ಕೂಡ ಈ ರೀತಿಯ ಒಂದು ಸಂಘಟನೆಯಿಂದ ಪ್ರೇರಣೆಯನ್ನು, ಸ್ಫೂರ್ತಿಯನ್ನು ಪಡೆದುಬಿಟ್ಟು ಪ್ರತಿ ಗ್ರಾಮಗಳ ಗ್ರಾಮೀಣ ಮಟ್ಟದಲ್ಲಿ ಈ ರೀತಿ ಕೆಲಸಗಳು ತುಂಬ ಜಾಸ್ತಿ ಆಗಬೇಕು. ಕಾನೂನು ವಿಚಾರಕ್ಕೆ ಬರುವುದಾದರೆ, ನಲ್ಲಿರುವಂಥ ಗ್ರಾಮಗಳಲ್ಲಿ ಈ ಇಲ್ಲಿನ ಗ್ರಾಮೀಣ ಮಟ್ಟದ ಭಾಗದ ವಿದ್ಯಾರ್ಥಿಗಳಿಗೆ ನಿಜವಾಗಿ ಕಾನೂನು ಕ್ಷೇತ್ರ ಅಂದರೆ ಏನು, ಆ ಕಾನೂನು ಕ್ಷೇತ್ರದ ವ್ಯಾಪ್ತಿ ಎಷ್ಟು ದೊಡ್ಡದು ಮತ್ತು ಅದರಲ್ಲಿ ಎಷ್ಟು ಬಹಳ ಸುಂದರವಾದ ಮತ್ತು ಅದ್ಭುತವಾದ ವೃತ್ತಿಗಳನ್ನು ಕಟ್ಕೋಬೋದು ಅಂಥೇಳಿ ಅವರಿಗೆ ಬಹಳ ಚ ಒಂದು ಗೈಡೆನ್ಸ್ನ ಒಂದು ಅಗತ್ಯ ಇದೆ ಅಂತೇಳಿ ಮನಗೊಂಡು ಈ ಒಂದನ್ನು ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಇದರಲ್ಲಿ ನಾನು ಒಂದು ಸಂಪನ್ಮೂಲ ವ್ಯಕ್ತಿಯಾಗಿ ಪಾಲ್ಗೊಂಡು ಇವತ್ತೊಂದು ಕ್ಲಾಸನ್ನು ಇವರಿಗೆ ವಿದ್ಯಾರ್ಥಿಗಳ ಜೊತೆ ಆ, ಮಾತಾಡಿದ್ದೀನಿ. ಇಲ್ಲಿ ಬಂದಿರುವ ಎಲ್ಲ ವಿದ್ಯಾರ್ಥಿಗಳು ಕೂಡ ಈ ಕಾನೂನು ಕ್ಷೇತ್ರದಲ್ಲಿ ಒಂದು ವೃತ್ತಿಯನ್ನು ಕಟ್ಕೊಳ್ಳೋಕ್ಕೆ ಆಸಕ್ತಿಯನ್ನು ತೋರಿಸಿ, ಈ ಕಾನೂನು ಕ್ಷೇತ್ರದಲ್ಲಿ ಏನೇನು ಅವಕಾಶ ಇದೆ, ಪಿ ಪ್ಲಸ್ ಟು ನಂತರ ಡಿಗ್ರಿವರೆಗೂ ಅಥವಾ ಡಿಗ್ರಿಯ ನಂತರ ಕಾನೂನು ಕ್ಷೇತ್ರದಲ್ಲಿ ಏನೇನು ಅವಕಾಶ ಇದೆ, ಬೇರೆ ಬೇರೆ ಒಳ್ಳೆ ಪ್ರತಿಷ್ಠಿತ ಕಾನೂನು ಶಾಲೆಗಳಲ್ಲಿ ಅಡ್ಮಿಷನ್ ತಗೊಳ್ಳಿಕ್ಕೆ ಏನೇನು ಮಾಡಬೇಕು, ಯಾವ ರೀತಿ ಪ್ರಿಪ್ರೇಷನನ್ನು ಮಾಡಬೇಕು, ಒಂದು ಸುಂದರವಾದ ವೃತ್ತಿಯನ್ನು ಕಟ್ಕೊಳ್ಳಿಕ್ಕೆ ಏನು, ಎಷ್ಟು ಹೊತ್ತು ಓದಬೇಕು, ಏನು ಮಾಡಬೇಕು, ಯಾವ ಕಾಲೇಜ್ ಸೆಲೆಕ್ಟ್ ಮಾಡಬೇಕು, ಯಾವ ರೀತಿ ಎಕ್ಸಾಮಿಗೆ ಅಪ್ರೋಚ್ ಮಾಡಬೇಕು, ಅದಕ್ಕೆ ತಯಾರಿ ಮಾಡಬೇಕು, ಎಲ್ಲವನ್ನು ಬಹಳ ಉತ್ಸಾಹದಿಂದ ಈ ಒಂದು ಕಾರ್ಯಾಗಾರದಲ್ಲಿ ಪಾಲ್ಗೊಂಡು ಪ್ರಶ್ನೆಗಳನ್ನು ಕೇಳಿ ಅವರ ಸಂಶಯಗಳನ್ನ ನಿವಾರಣೆ ಮಾಡಿಕೊಂಡಿದ್ದಾರೆ.
For assistant public prosecutors. Okay. Uh, this is all in judicial side. Okay. All the three, legislation, executive and judiciary, ಮೂರಲ್ಲೂ ಲಾಯರ್ಸ್ಗೆ opportunity ಇದೆ, but this is all in judicial side. Okay. A P P, then assistant public, this is also competitive exam, same like this, prelims, interviews and mains. Other than that, A P P ಆದಮೇಲೆ then A G P. See, that they get appointed.
Once for five years or something. A G Ps are the ones who represent government. ಈಗ ನಾವು ಸೂಟ್ ಹಾಕ್ತೀವಿ ಪಂಚಾಯತಿ ವಿರುದ್ಧ ಅಥವಾ ಸ್ಟೇಟ್ ಗವರ್ಮೆಂಟ್ ವಿರುದ್ಧ ಏನಾದರೂ ಕೇಸ್ ಹಾಕಿದರೆ ಸ್ಟೇಟ್ ಗವರ್ಮೆಂಟ್, ಆ ಥರ ಸ್ಪೆಷಲೈಸೇಷನ್ ಮಾಡ್ಬೋದು. ಸ್ಪೆಷಲೈಸೇಷನ್ ಮಾಡಿದ್ರೆ ಏನು ಯೂಸ್ ಆಗುತ್ತೆ ಅಂದರೆ, ಎಲ್ ಎಲ್ ಎಂ ಮಾಡಿದ್ರೆ you can be a professor in law college, L L M with P H D. See, that is also in law college teach ಮಾಡೋರು ಎಲ್ ಎಲ್ ಬಿ ಮಾಡಿದವರು ಇರ್ತಾರೆ, L L B and L L M ಮಾಡಿದ್ರೆ. Okay, so you can be a lawyer, judge, lecturer in law colleges. Okay, next. ಆದರೆ ಎಲ್ರಿಗೂ ಗೊತ್ತಿರೋದು ಡೆಲ್ಲಿ ಎಲ್ ಎಲ್ ಬಿ ಮಾಡಿದ್ರೆ ಪ್ರಾಕ್ಟೀಸ್ ಮಾಡ್ಬೋದು as an advocate. Okay, that's just a very small opportunity, like ಎಲ್ಲರೂ ಎಕ್ಸ್ಪ್ಲೋರ್ ಮಾಡಲ್ಲ ಅದು. Maximum National Law School or some that top tier law ಕಾಲೇಜಸಲ್ಲಿ ಓದಿದವ್ರು ಯಾರು ಪ್ರಾಕ್ಟೀಸ್ ಮಾಡಲ್ಲ, ಎಲ್ಲ ಕಾರ್ಪೊರೇಟ್ ಲಾಯರ್ಸ್ ಆಗಿ ಹೋಗ್ತಾರೆ. Okay, so the first option is being a advocate.
ನಿವೃತ್ತ ಹಿರಿಯ ನ್ಯಾಯಾಧೀಶರಾದ ಶಫೀರ್ ಎಎ ಮಾತನಾಡಿ, ಕಾನೂನು ವೃತ್ತಿಯಲ್ಲಿರುವ ವಿವಿಧ ಅವಕಾಶಗಳ ಕುರಿತು ಮಾರ್ಗದರ್ಶನವನ್ನ ನೀಡಿ, ಶಿಕ್ಷಣದೊಂದಿಗೆ ಕಾನೂನಿನ ಅರಿವು ಮೂಲಕ ಉತ್ತಮ ಭವಿಷ್ಯ ರೂಪಿಸಿಕೊಳ್ಳಲು ಸಾಧ್ಯವಾಗಲಿದೆ ಎಂದರು.
ನಾನು ನೌಷದ್ ವಯಂ, ಅಧ್ಯಕ್ಷರು ನೈಮಾ ಸಂಸ್ಥೆಗೆ. ಆ, ಗ್ರಾಮೀಣ ಮಟ್ಟದ ಮಕ್ಕಳಿಗೆ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಆದ ನಂತರ ಏನು ಮಾಡಬೇಕು ಅಂತ ಒಂದು ಆ ಥರ ಇರುತ್ತೆ. ಆ, ಅವರಿಗೆ ಮಕ್ಕಳಿಗೆ ಮಾತ್ರ ಅಲ್ಲ, ಪೇರೆಂಟ್ಸಿಗೆ ಕೂಡ ನಾವು ಒಂದು ಮೋಟಿವೇಶ್ನಲ್ ಕ್ಲಾಸ್ ಥರ ಎಲ್ಲ ವಿಭಾಗಕ್ಕೆ, ಯಾವ ವಿಭಾಗಕ್ಕೆ ನೆಕ್ಸ್ಟ್ ಅವ್ರು ಸೇರಬೇಕು ಅಂತ ಒಂದು ಐಡಿಯಾಸ್ ಕೊಡೋಕ್ಕೋಸ್ಕರ ಈ ಕಾರ್ಯಕ್ರಮಗಳನ್ನು ಮಾಡ್ತಾಯಿದ್ದೀವಿ. ಮುಂದೆ ಮುಂದಿನ ವರ್ಷಗಳು ಮಾಡ್ತೀವಿ ಅಂತ ಇದು ಮಾಡಿ. ಸುಮಾರು ಮೂರು ವರ್ಷಗಳಿಂದ ನಾವು ನಿರಂತರ ಒಂದೊಂದು ಸ್ಕೂಲಿಗೆ ಹೋಗ್ಬಿಟ್ಟು ಮಕ್ಕಳಿಗೆ ಮೋಟಿವೇಶ್ನಲ್ ಮತ್ತು ಓರಿಯೆಂಟೇಷನ್ ಪ್ರೋಗ್ರಾಮ್ಗಳನ್ನ ಇದು ಮಾಡ್ತಾಯಿದ್ದೀವಿ. ಬಿಫೋರ್ ಎಕ್ಸಾಮ್ಸ್ ಸಮೇತ ನಾವು ಹೋಗ್ಬಿಟ್ಟು ಅವ್ರಿಗೆ ಒಂದು ಮೋಟಿವೇಶನ್ ಕ್ಲಾಸ್ ನಡೆಸ್ತಾ ಇದ್ದೀವಿ. ಆ, ಸುತ್ತಮುತ್ತ ನಮ್ಮ ಶಾಲೆಗಳಿಗೆ ಹೋಗಿ ಆ, ಕಾರ್ಯಕ್ರಮಗಳು ಮೂರು ವರ್ಷದಿಂದ ನಿರಂತರ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಆನೆ ಆನೇಕಲ್ಲಿಂದ ಸಿವಿಲ್ ಜಡ್ಜ್ ಆಗಿರುವ ಸಲ್ಮಾ ಮೇಡಮ್ ಅವರು ಬಂದಿದ್ದರು. ತುಂಬ ಉತ್ತಮವಾದ ಕ್ಲಾಸನ್ನು ಇದು ಮಾಡಿಕೊಟ್ಟಿದ್ದಾರೆ. ಅದೇ ಥರ ರಿಟೈರ್ಡ್ ಜಡ್ಜ್ ಶಫೀರ್ ಸರು ಇದ್ದಾರೆ ಇವತ್ತು. ಅವ್ರ ಸಮೇತ ನಮ್ಮ ಮಕ್ಕಳಿಗೆ ಇವತ್ತು ಒಳ್ಳೆಯ ಒಂದು ಕಾರ್ಯಕ್ರಮಗಳನ್ನು ಮಾಡಿಕೊಡ್ತಾ ಇದ್ದಾರೆ. ಅದೇ ಥರ ಮಧ್ಯಾಹ್ನ ಮೇಲೆ ಇವತ್ತು ನಮ್ಮ ಶಾಕೀರ್ ಅಂತ ಅಸಿಸ್ಟೆಂಟ್ ಪ್ರೊಫೆಸರು ಪಿರಿಯಾಪಟ್ಟಣದಲ್ಲಿದ್ದಾರೆ, ಅವರು ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಸಮೇತ ಮಕ್ಕಳಿಗೆ ನೆಕ್ಸ್ಟ್ ಭವಿಷ್ಯಕ್ಕೆ ಏನು ಮಾಡಬೇಕು ಅಂತ ಒಂದು ಇದನ್ನ ಕ್ಲಾಸ್ನ ಇದು ಮಾಡಿ ಕೊಡ್ತಾ ಇದ್ದಾರೆ. ಮುಂದಿನ ವರ್ಷಗಳಿಂದ ನಾವು ಆ, ಮಕ್ಕಳಿಗೆ ಇದೇ ಥರ
ನೀವು ಎಡಿಟ್ ಮಾಡ್ತೀರಲ್ಲ.
ವರ್ಷಗಳಿಂದನೂ ನಾವು ಇದೇ ಥರ ವೆಕೇಷನ್ ಕ್ಲಾಸ್ಗಳು ಮಕ್ಕಳಿಗೆ ಇದು ಮಾಡ್ತಾಯಿದ್ದೀವಿ, ಕೊಡ್ತೀವಿ. ಆ, ಹತ್ತನೇ ಕ್ಲಾಸು ಮತ್ತು ಪಿ ಯು ಸಿ ಅದ್ರ ನಂತರ ಮಕ್ಕಳಿಗೆ ನೆಕ್ಸ್ಟ್ ಏನು ಮಾಡಿಸ್ಬೇಕು ಅಂತ ಒಂದು ಐಡಿಯಾಸ್ ಇರಲ್ಲ. ಅದಕ್ಕೋಸ್ಕರ ಈ ಕಾರ್ಯಕ್ರಮನ ಮುಂದಿನ ವರ್ಷಗಳು ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಎಸ್ಎಸ್ಎಲ್ಸಿ ಮತ್ತು ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಬಳಿಕ ಇರುವ ವಿವಿಧ ಅವಕಾಶಗಳ ಕುರಿತು ಬೆಟ್ಟದಪುರ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಸಹಾಯಕ ಪ್ರಾಧ್ಯಾಪಕರಾದ ಶಾಕೀರ್ ವಿಎಂ ಮಾಹಿತಿಯನ್ನ ನೀಡಿದರು.
ನಮ್ಮ ನೆಲ್ಲಿಹುದಿಕೇರಿ ಗ್ರಾಮ ಹಾಗೂ ಸುತ್ತಮುತ್ತದ ಆ, ಸುತ್ತಮುತ್ತಲಿನ ಗ್ರಾಮದ ವಿದ್ಯಾರ್ಥಿಗಳಿಗೆ ಹಾಗೂ ಉದ್ಯೋಗಾಕಾಂಕ್ಷಿಗಳಿಗೆ ಆ, ಶೈಕ್ಷಣಿಕ ಉನ್ನತಿಗೆ ಹಾಗೂ ತಮ್ಮ ಉದ್ಯೋಗ ಆ, ಕ್ಷೇತ್ರದಲ್ಲಿ ಮುಂದುವರಿಯಲು, ಸಾಮಾಜಿಕವಾಗಿ ಹಾಗೂ ಶೈಕ್ಷಣಿಕವಾಗಿ ಮುಂದುವರಿಯಲು ಬೇಕಾಗುವಂತಹ ಸಲಹೆ, ಸೂಚನೆ, ಮಾರ್ಗದರ್ಶನಗಳನ್ನು ನೈಮಾ ಸಂಸ್ಥೆ ನೀಡ್ಕೊಂಡು ಬರ್ತಾ ಇದೆ. ಕಳೆದ ಮೂರು ವರ್ಷಗಳಿಂದ ಪ್ರತಿ ವೆಕೇಷನ್ನಲ್ಲಿ ಎರಡು ದಿನ, ಮೂರು ದಿನಗಳ ಆ, ಮಕ್ಕಳಿಗೆ ಓರಿಯಂಟೇಷನ್ ಕಾರ್ಯಕ್ರಮಗಳು ಹಾಗೂ ಸರ್ಕಾರಿ ಶಾಲೆಗಳಲ್ಲಿರುವ ವಿದ್ಯಾರ್ಥಿಗಳಿಗೆ ಆ, ತಮ್ಮ ಶೈಕ್ಷಣಿಕ ಉನ್ನತಿಗೆ ಬೇಕಾಗಿರುವಂಥ ಮಾರ್ಗದರ್ಶನವನ್ನು ನೀಡ್ತಾ ಬಂದಿದೆ. ಅದಲ್ಲದೆ ಈ ಇತ್ತೀಚೆಗೆ ನಡೆದಂತಹ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಮಕ್ಕಳಿಗೆ ನಿರಂತರ ಕೋಚಿಂಗನ್ನು ಉಚಿತವಾಗಿ ನೀಡ್ಕೊಂಡು ಬರ್ತಾ ಇದೆ.
ಕೇರಿ ನೈಮಾ education educational and welfare charitable trust ಏನಿದೆಯೋ, ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಶೈಕ್ಷಣಿಕ ರಂಗದಲ್ಲಿ ಬಹಳ ಉತ್ತಮವಾಗಿ ಕಾರ್ಯನಿರ್ವಹಿಸ್ತಾ ಇವೆ. ಈ ವರ್ಷ ಪ್ರತಿ ವರ್ಷವೂ ಕೂಡ ಒಂದೊಂದು ಕಾರ್ಯಕ್ರಮಗಳನ್ನು ವಿಭಿನ್ನ ರೀತಿಯಲ್ಲಿ ಆಚರಿಸ್ತಾ ಬರ್ತಾ ಇದ್ದೀವಿ. ಈ ಸತಿ ನಾವು ಅದರಲ್ಲಿಯೂ ಈ ನೈಮಾ ಸಂಸ್ಥೆಯವರು ಆ, ಶೈಕ್ಷಣಿಕ ರಂಗದಲ್ಲಿ, ಅದರಲ್ಲೂ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಆದ ವಿದ್ಯಾರ್ಥಿಗಳಿಗೆ ಭವಿಷ್ಯವನ್ನು ಹೇಗೆ ರೂಪಿಸಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಒಂದು ನಾಲ್ಕು ದಿನದ ವೆಕೇಶನಲ್ ಕೋರ್ಸ್ ಅಂತ ಹೇಳಿನೇ ವಿಭಿನ್ನ ಶೈಲಿಯ ವಿಭಿನ್ನ ತರಗತಿಗಳನ್ನು ಆಯೋಜಿಸಿದ್ದಾರೆ. ಅದರಲ್ಲಿ ವೈದ್ಯಕೀಯ ರಂಗದಲ್ಲಿರುವಂಥದ್ದು ಇರಬಹುದು, ಅದೇ ರೀತಿ ಟೀಚಿಂಗ್ ಪ್ರೊಫೆಷನ್ಗೆ ಸಂಬಂಧಪಟ್ಟಿದ್ದಿರಬಹುದು, ಅದೇ ರೀತಿ ಆ, ಮುಖ್ಯವಾಗಿ ಇವತ್ತು ಎಲ್ ಎಲ್ ಬಿಗೆ ಸಂಬಂಧಪಟ್ಟಿದ್ದು, ಈ ರೀತಿ ಎಲ್ಲ ಕೋರ್ಸ್ಗಳು, ಯಾವುದೆಲ್ಲ ಕೋರ್ಸ್ಗಳಿದೆ ಅದೆಲ್ಲದರ ಬಗ್ಗೆನೂ ಸಂಪೂರ್ಣವಾಗಿ ಕವರ್ ಮಾಡುವಂತಹ ಒಂದು ಸಿಲೆಬಸ್ಸನ್ನು ರೆಡಿ ಮಾಡಿಕೊಂಡು ಅವರು ತರಗತಿಗಳನ್ನು ಕೊಡ್ತಾ ಇದ್ದಾರೆ.
ಒನ್ ಲ್ಯಾಕ್ ಬರುತ್ತೆ ಅಷ್ಟೇ ಡಿಫ್ರೆನ್ಸ್ ಇದೆ. ಎಕ್ಸ್ಪೆಕ್ಟೇಷನ್ಸ್ ಓಕೆ, ಟೂ ತೌಸಂಡ್ ಟೆನ್ನಿಂದ ಟ್ವೆಂಟಿ ಎಲ್ಲಿಗೆ ಎಷ್ಟಾಗ್ತದೆ? ಟ್ವೆಂಟಿ ಫೈವ್ಗೆ ಹ್ಞೂ ಫಿಫ್ಟೀನ್ ಇಯರ್ಸ್ ಅಷ್ಟೇ. ಫಿಫ್ಟೀನ್ ಇಯರ್ಸಲ್ಲಿ ನನ್ನ ಕನಸು ಕಾಣ್ಬೋದು, ಬೇರೆ ಫೀಲ್ಡಲ್ಲಿ ಆಗುತ್ತಾ? ಇಲ್ಲಿ ಇದು ಇದು ಸುಮ್ಮನೆ ಆಗುತ್ತೆ. ಇಷ್ಟು ಮಾಡಿ, you can be judge. ಸ್ವಲ್ಪ ಅಷ್ಟೇ ಎಫರ್ಟ್ ಹಾಕಿದ್ರೆ you can be judge.
ಸಂಘಟನೆ ಆ, ಒಂದು ಮೂರು ನಾಲ್ಕು ವರ್ಷದಿಂದ ನಾವು ಈ ಫೀಲ್ಡಲ್ಲಿ ವರ್ಕ್ ಮಾಡ್ತಾ ಇದ್ದೀವಿ. ಸ್ಪೆಷಲಿ ನೈಮಾ ಈ ಊರಲ್ಲಿ ಇರುವಂತಹ ಹುಡುಗರು, ಆ, ಅವರು ವಿದ್ಯೆಯಿಂದ ಒಂದಿಷ್ಟು ವಂಚಿತರಾಗಿದ್ದಾರೆ. ಯಾಕೆ ಅಂದರೆ ಅವರಿಗೆ ಆ ಟೈಮ್ನಲ್ಲಿ ಈ ಥರದ ಮೋಟಿವೇಶನ್ ಮಾಡುವಂಥವ್ರು, ಈ ಥರ ಮಾರ್ಗದರ್ಶನ ಮಾಡುವವರು ಇರಲಿಲ್ಲ.